ಗುಲ್ಬರ್ಗ ಜಿಲ್ಲಾ ಅಫಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದವರು. ನಮ್ಮ ಈ ಕಡೆ ಜತ್ ತಾಲೂಕ ಸಾಂಗ್ಲಿ ಜಿಲ್ಲೆಯ ಬೋರ್ಗಿ ಗ್ರಾಮದ ಪ್ರಭಾವತಿಯ ಮೇಳದವರು ಹಾಕಿರ್ತಕ್ಕಂಥ 10 ಪ್ರಶ್ನೆಗಳಿಗೆ ಉತ್ತರಗಳನ್ನು ತಂದಿವಿ ಅಂತ ಹೇಳಿದರು. ಈಗಾಗಲೇ ನಮ್ಮದೊಂದು ಏನಂತಾರೆ ಕಮಿಟಿ ನೇಮ ಮಾರಾಪುರ್ ಯಂಕಣ್ಣ ಮಾಸ್ತರಪ್ಪ ಅಂತ ಕೇಳಿದ್ರ ಬಹುಶಃ ನಮ್ಮ ಹಾಲ್ ಮತ 18 ಪುರಾಣದಾಗ ಅವ್ರು ಏನ್ ಹೇಳ್ತಾರೆ ನಾವೆಲ್ಲ ಒಪ್ಕೋತೀವಿ.
ಏಯ್ ಮ್ಯಾಗ ಹೋರ್ಲ.
ಯಾಕಂದ್ರೆ ಅವ್ರು ಸರಿಯಾಗಿ ಇದ್ದದ್ದು ಸರಿ ಇದ್ದಿದ್ರೆ ಸರಿ ಇದ್ದದ್ದು ಹೇಳ್ತಾರೆ. ನೋಡಿ ಬಂಧುಗಳು, ಇವತ್ತು ನನ್ನ ಕಾರ್ಯಕ್ರಮದಾಗ ಎಷ್ಟೋ ನಾ ಹರದೇಶಿ ಆಡೋ ಮುಂದೆ ತಗೊಂಡು ಹೋದ್ರ ಮಾಸ್ತರ್ ತಪ್ಪು ಮಾತಾಡೋ ಮೇಲೆ ಕೊಟ್ಟು ಬರೋದು ಡಾಲ್ ಅಂತ ಹೇಳಿದಾರೆ. ಯಾರಂದ್ರ ನನ್ನ ಗುರುಗಳು ಮಾರಾಪುರ ಯಂಕಣ್ಣ ಗುರುಗಳಿಗೆ ಒಂದ್ಸರಿ ಜೋರ ಚಪ್ಪಾಳೆ ತಟ್ಟೋಣ.
ಹಾಲಪ್ಪ, ಏ ಹಾಲಪ್ಪ, ಮಿಕ್ಸ್ ಹೊಡಿ ಇದು.
ನಿಮ್ಮದ ತಪ್ಪಿರ್ಲಿ, ನಿಮ್ಮದ ತಪ್ಪಿರ್ಲಿ, ಯಾರ್ದ ತಪ್ಪದ ಅವ್ರ ತಪ್ಪ ಸರಿ, ಯಾರ್ದಂತ ಸರಿ, ನೀವನ್ನ ಒಪ್ಪಿಸ್ಕೊಂಡು ನಿಮ್ಮಿಂದಲೇ ಮಾತಾಡಕ್ ಹಚ್ತಕ್ಕಂತ ಒಬ್ಬ ಪ್ರಾಮಾಣಿಕ ಇವತ್ತ ಏನು ನಿರ್ಣಾಯಕರಾಗಿ ನಮ್ಮ ಹಿಡಕಲ್ ಗ್ರಾಮದ ಹಾಲ್ಸಿದ್ದೇಶ್ವರ ಜಾತ್ರೆಗೆ ಬಂದಿದ್ದಾರೆ. ಮೂರನೇ ಪ್ರಶ್ನೆ, ಯಾವನು ನಿನಗೆ ಹೆದರುವುದರಿಂದ ನೀನು ಏನ ಭೈರವನಾಗುವೆ?
ವಿಠಲ್ ಸರ್ ಇನ್ನೊಂದು ಸ್ವಲ್ಪ ನೋಡಿ ವಾಪಸ್.
ಹಾಂ ರೀ.
ಯಮನು ನಿನಗೆ ಹೆದರುವುದರಿಂದ ನೀನು
ಮುಂದೆ ಬಾ ಅಂತೇಳಿ ಕೈ ಮಾಡಿ.
ವಿಠಲ್ ಸರ್
ಕಾಲಭೈರವನಾಗುವೆ. ಇದ ಸರಿ ಇತ್ತಪ್ಪ ಅಂತ ಕೇಳಿದ್ರೆ ಸರಿ ಐತೆ ಅಂತ ಎತ್ಕೊಳ್ಬೇಕು. ಇದು ಬುಕ್ಕ ಪೇಜ್ ಹೇಳಿ ಬರ್ತದೆ.
ಸರಿ ನೋಡಲ್ಲ ಯಾರು.
ಯಮನು ನಿನಗೆ ಹೆದರುವುದರಿಂದ ನೀನು ಏನ ಭೈರವನಾಗುವೆ?
ವಿಠಲ್ ಸರ,
ಕಾಲ ಭೈರವನಾಗುವೆ.
ವಿಠಲ್ ಸರ.
ನೋಡಲ್ಲ ಅವ್ರು. ಸರಿ, ಸ್ವಲ್ಪ ಮುಂದೆ ಬರ್ರಿ.
ನಾಲ್ಕನೇ ಪ್ರಶ್ನೆ, ಯಾವನು ದೋತರೊಡನೆ ಆ ಯಾಗದ ಮನೆಗೆ ಏನನು? ವಿಶ್ವಾಮಿತ್ರನು ದೋತರೊಡನೆ ಆ ಯಾಗದ ಮನೆಗೆ
ಜಗ್ ಬೇಡ.
ಯಾವನು ಹೋದನು ಏನಂತ ನೋಡಪ್ಪ. ಯಾವನು ವಿಶ್ವಾಮಿತ್ರನು ಏನನ್ನು
ಏನತ್ತಾರ?
ದೂತರೊಡನೆ ಆ ಯಾಗದ ಮನೆಗೆ ಹೋದನು. ಸರಿ ಅದಪ್ಪ?
ಯಾವನ ಅತ್ಯಂತ ಪ್ರೀತಿ ಪಾತ್ರವಾಗಿ ಮಹಾಮಹಿಮೆಯಿಂದ ಏನಿದು? ಯಾವನು ಅಂದ್ರೆ ಶಿವನಿಗೆ. ಯಾವನು ಶಿವನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿ ಮಹಾಮಹಿಮೆಯಿಂದ ಕೂಡಿದುದು?
ಬಡದಾಡ್ತಾರೆ ಈಗ.
ಸರಿ.
ಹೊಡ್ಸ್ಕೋಬೇಡ ನನ್ನ ಕಡೆಯಿಂದ ಕರೆ ತೆಗೆದ.
ಯಾವನು ಜಲದಲ್ಲಿ ದ್ರವಾಂಶದಿಂದ ನೀನು ಏನುತ್ತೀಯೇ?
ಇನ್ನೊಂದು ಮಾತು ಹೇಳ್ತಂದ್ರೆ ಎರಡು ಮ್ಯಾಗ ತಪ್ಪು ತಿಳ್ಕೊಬೇಡ್ರಿ. ಈಗ ಏನು ಪರಿಶ್ನ ಒಡ್ಯಾಕತ್ತಾರಲ್ಲ, ಒಪ್ಪಿಕೊಂಡ ಮೇಲೊತ್ತ ಅಲ್ಲಿ ನೂ ಐತಿ ನ ಐತಿ ಅಂತ ಬಂದ್ರ ಎಳ್ದು ಹೊರಗಾಕವ್. ಈಗ ಹೇಳ್ಬೇಕು, ನೀವು ಆಗ್ಲಿ ಅವ್ರಾಗ್ಲಿ. ಇಲ್ರಿ ಅಲ್ಲಿ ಹಂಗಾಗಿತ್ರಿ ಇಲ್ಲಿ ಹಿಂಗಾಗಿತ್ರಿ, ನಾವು ನಿರ್ಣಯ ತಗೊಳತ್ನಾಗ ಯಾವಾರ ಬಂದ್ರಿ ಈಗ ಹೇಳುದ ಯಾವ ಒಳಗ್ ಬರಂಗಿಲ್ಲ.
ವೇದಾರ್ಥಗಳನ್ನು ಬಲ್ಲ ಭಾರದ್ವಾಜ ಮುನಿಗೆ ಯಾವನು ವೇದಾರ್ಥಗಳನ್ನು ಬಲ್ಲ ಭಾರದ್ವಾಜ ಮುನಿಗೆ ಏನ ದೇಶಿಸಿದನು? ಎರಡನೇ ಸವಾಲ, ಯಾವನು ತಂದುದರಿಂದ ಅದಕ್ಕೆ ಕಾಶ್ಯಪಿ ಎಂದು ಹೆಸರು ಏನಿತು? ನೀಯೇ ಸುಮ್ಮನೆ ಧ್ಯಾನಿಸುತ್ತಾ ಏತಕ್ಕೆ ನೀನಿರುವಿ? ಯಾವನು ಮುನಿಯೇ ಸುಮ್ಮನೆ ಧ್ಯಾನಿಸುತ್ತಾ ಏತಕ್ಕೆ ನೀನಿರುವೆ? ಏನಿರುವೆ?
ಯಾವನು ಶತ್ರುಘ್ನನ ಆ ಮಾತನ್ನು ಕೇಳಿ ಹೀಗೆ ಏನಿದನು? ಯಾವನು ಶತ್ರುಘ್ನನ, ರಾಮನು ಶತ್ರುಘ್ನನ ಈ ಮಾತನ್ನು ಕೇಳಿ ಹೀಗೆ ಹೇಳಿದನು. ಯಾವನು ಬ್ರಹ್ಮನು ಕೂಡ ಇವನಿಗೆ ಭಯದಿಂದ ನಮಸ್ಕಾರವನ್ನು ಏನುವರು? ಯಾವನು ಅಂದ್ರೆ ವಿಷ್ಣು, ಬ್ರಹ್ಮನು ಕೂಡ ಇವನಿಗೆ ಭಯದಿಂದ ನಮಸ್ಕಾರವನ್ನು ಮಾಡುವರು.
ಹೊಟ್ಟಿ ಕಿಚ್ಚ ಹೊಟ್ಟಿ ಕಿಚ್ಚ.
ಯಾವನು ಅವರಿಬ್ಬರು ಕೇಳುತ್ತಿರುವಂತೆ ಹೀಗೆ ಏನಿದನು?
ಕರೆಕ್ಟ್ ಅದಾವ ನಿಮ್ಮದು ಬರ್ರಿ. ನೀವಾದರು ಬೇರೆ ಯಾರು ಬರ್ತಾರೋ ಆಮೇಲೆ ಬರಂಗಿಲ್ಲ. ಫಸ್ಟ್ ವಾರ್ನಿಂಗ್. ಈಗ ಯಾವ ಬಂದಿರ್ತೀರಿ ಕಡಿತ ನಾವ ಇರ್ಬೇಕು. ಅಣ್ಣಾಪ ಅಣ್ಣಾಪ ಒಳಗೆ ಬಂದ್ರಿ ಅಂದ್ರೆ ನಂದು ಬೇರೆ ಐತಿ. ಮತ್ತೆ ಇಲ್ರಿ, ಇಲ್ಲಿ ಬರ್ರಿ ನನ್ನ ಮುಂದೆ.
ಒಳಗ್ ಹೋಗು ಮುಂದ್ ಬದ್ಲಾಕಾರ ನೋಡ್ರಿ ಅವ್ರ.
ಸರಿ, ಹಿಂದೆ ಆಮೇಲೆ ಕಟ್ಟಿ. ಈಗ ಏನು ಪ್ರಶ್ನ ನೀವು ಒಡದರಿ, ಅವ ಕರೇದ ಅವತ್ತು ಒಪ್ಕೊಂಡಾನ. ಹಾಕುವತ್ನ್ಯಾಗ ತಪ್ಪ ಹಾಕಿದ್ದ ನಿಮ್ಗೆ ಅನಿಸಿತ್ತಂದ್ರೆ ಇಲ್ಲೇ ಹೇಳ್ಬೇಕ. ನಾವು ಡಿಸಿಷನ್ ಕೊಟ್ಟ ಮೇಲೆ ಅಲ್ಲಿ ಹಿಂಗಿತ್ರಿ ಹಂಗ ಮಾಡ್ಯಾರ ಅಂದ್ರ ಒಟ್ಟ ಬಿಡಂಗಿಲ್ಲ. ಈಗ ಏನ್ ಹೇಳುದಿದ್ರ ಹೇಳುದು
ಯಾರನ್ನು ಬರೋ ಬಿಡು ಹಂಗಿರ ಆ ಕಡೆ.
ಇಲ್ಲ. ಹಂಗ ನಂದು ಮತ್ತ ಆಗ ಆದಾತು ಈದಾತು ಕತಿ ಹೇಳಂಗಿಲ್ಲ.
ಮತ್ತ
ನಾವೇನ್ ವಿಚಾರ ಮಾಡ್ಬೇಕು ಸರ, ನಾವು ಮಾಡ್ತಿರ್ತೀವಿ. ಈಗ ನಿಮ್ದು ಒಪ್ಪಿಗೆ ಐತಿ, ಹೊಳ್ಳಿ ಇದನ್ನ ಎತ್ಕೊಂಡು ಅಲ್ಲಿ ಬರುವಂಗಿಲ್ಲ. ತುಂಬ ಐತಲ್ಲ ಒಂದೇದಿಂದ ನಾವು ಕೊಡು.
ಈಗ ಏನಾದ್ರು ಅನ್ಸುತ್ತೆ ಅವ್ರ.
ಬ್ರಹ್ಮನು ವಿಷ್ಣು ಪಿಚವು ಆದರು.
18 ರೂಪಾಯಿಗೆ ಅವರು 10 ಹೊಡೆದಾರು, ಅವರು 10 ಹೊಡೆದಾರು, ಈಕ್ವಲ್ದಾಗ ಐತ್ರಿ. ಇನ್ನ ಹಾಲು ಮತದೊಳಗ ಯಾರ್ಯಾರು ಎಷ್ಟೆಟ್ಟ ಪ್ರಶ್ನೆ ಕಿತ್ತಾರಿ, ನಿಮಗ ಅಣ್ಣ 5 ಗಂಟೆ ತನ ಟೈಮ್ ಐತಿ. ಈಗ ಎಷ್ಟು ತಗೊಂಬಂದಾರಿ ಅಷ್ಟು ಹೊಡ್ರಿ, ಮತ್ತ 5 ಗಂಟೆ ತನ ಎಷ್ಟು ಸಿಗ್ತಾವ ಅವನ್ ತಗೊಂಬರ್ರಿ.